February 2024ರ ಸಿಂಹ ರಾಶಿ ಭವಿಷ್ಯ. ದಯವಿಟ್ಟು ಈ ವಿಡಿಯೋಗೆ ಲೈಕ್ ಮತ್ತು ಶೇರ್ ಮಾಡಿ. ಸಿಂಹ ರಾಶಿಯ ಮಾಸಿಕ ಜಾತಕದ ಪ್ರಕಾರ ಈ ತಿಂಗಳು ನಿಮಗೆ ಆಧ್ಯಾತ್ಮಿಕತೆಯನ್ನು ತರುತ್ತದೆ. ಈ ತಿಂಗಳು ಆರಂಭದಲ್ಲಿ ಹೊಸ ಸವಾಲುಗಳನ್ನು ತರುತ್ತದೆ. ಉದ್ಯೋಗದಲ್ಲಿರುವ ಸ್ಥಳೀಯರ ಬಗ್ಗೆ ಹೇಳುವುದಾದರೆ, 10ನೇ ಮನೆಯ ಅಧಿಪತಿ ಶುಕ್ರ ತನ್ನ 8ನೇ ಮನೆಯಿಂದ ಅಂದರೆ 5ನೇ ಮನೆಯಿಂದ ಮಂಗಳನೊಂದಿಗೆ ಇಲ್ಲಿ ಉಪಸ್ಥಿತರಿದ್ದು ಉದ್ಯೋಗ ಬದಲಾವಣೆಯ ಬಲವಾದ ಯೋಗಗಳನ್ನು ಉಂಟುಮಾಡುತ್ತದೆ. ವ್ಯಾಪಾರ ಜಗತ್ತಿಗೆ ಸಂಬಂಧಿಸಿದ ಜನರಿಗೆ ಈ ತಿಂಗಳು ಉತ್ತಮವಾಗಿರುತ್ತದೆ, ಏಕೆಂದರೆ 7ನೇ ಮನೆಯ ಅಧಿಪತಿ ಶನಿ 7ನೇ ಮನೆಯಲ್ಲಿ ಉಪಸ್ಥಿತರಿರುತ್ತಾರೆ ಮತ್ತು ನಿಮ್ಮ ವ್ಯವಹಾರವನ್ನು ನಿಧಾನವಾಗಿ ಪ್ರಗತಿಯತ್ತ ಕೊಂಡೊಯ್ಯುತ್ತಾರೆ. ವಿದ್ಯಾರ್ಥಿಗಳ ಬಗ್ಗೆ ಮಾತನಾಡಿದರೆ ತಿಂಗಳ ಆರಂಭ ಏರಿಳಿತಗಳಿಂದ ಕೂಡಿರುತ್ತದೆ. ಶುಕ್ರ ಮತ್ತು ಮಂಗಳ 5ನೇ ಮನೆಯಲ್ಲಿರುವುದರಿಂದ ಅಧ್ಯಯನದಲ್ಲಿ ನಿಮ್ಮ ಏಕಾಗ್ರತೆ ಕಡಿಮೆ ಇರುತ್ತದೆ. 9ನೇ ಮನೆಯಲ್ಲಿ ಗುರು ಗ್ರಹವು ತನ್ನ ರಾಶಿಚಕ್ರದಲ್ಲಿ ಇರುತ್ತದೆ ಮತ್ತು ಉನ್ನತ ಶಿಕ್ಷಣದಲ್ಲಿ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಮತ್ತು ನಿಮ್ಮ ಕಾರ್ಯಕ್ಷಮತೆ ಸುಧಾರಿಸುತ್ತದೆ. ಸಿಂಹ ರಾಶಿಯವರ ಕುಟುಂಬ ಜೀವನಕ್ಕೆ ಈ ತಿಂಗಳು ಸರಾಸರಿಯಾಗಿರುತ್ತದೆ. 4ನೇ ಮನೆಯ ಅಧಿಪತಿಯಾದ ಮಂಗಳನು 5ನೇ ಮನೆಯಲ್ಲಿ ನೆಲೆಸುವ ಮೂಲಕ ಪರಸ್ಪರ ಪ್ರೀತಿ ಮತ್ತು ಸಾಮರಸ್ಯದ ಭಾವನೆಯನ್ನು ಹೆಚ್ಚಿಸುತ್ತಾನೆ. ಆದರೆ ಇಡೀ ತಿಂಗಳು 2ನೇ ಮನೆಯಲ್ಲಿ ಕೇತು ಇರುವುದರಿಂದ ಕುಟುಂಬ ಸದಸ್ಯರ ನಡುವೆ ಕೆಲವು ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ನೀವು ಪ್ರೀತಿಯ ಸಂಬಂಧದಲ್ಲಿದ್ದರೆ ತಿಂಗಳ ಪ್ರಾರಂಭವು ತುಂಬಾ ಸುಂದರವಾಗಿರುತ್ತದೆ. ಮಂಗಳ ಮತ್ತು ಶುಕ್ರ ಸಂಪೂರ್ಣವಾಗಿ ಪ್ರಣಯಕ್ಕೆ ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತದೆ. ವಿವಾಹಿತ ಸ್ಥಳೀಯರಿಗೂ ಈ ತಿಂಗಳು ಅನುಕೂಲಕರವಾಗಿರುತ್ತದೆ. ಶನಿಯು 7ನೇ ಮನೆಗೆ ಅಧಿಪತಿಯಾಗುತ್ತಾನೆ ಮತ್ತು 7ನೇ ಮನೆಯಲ್ಲಿ ಉಳಿಯುತ್ತಾನೆ. ನಿಮ್ಮ ಜೀವನ ಸಂಗಾತಿ ನಿಮ್ಮ ಕಡೆಗೆ ಸಮರ್ಪಿತರಾಗುತ್ತಾರೆ. ಸಿಂಹ ರಾಶಿಯ ಮಾಸಿಕ ಜಾತಕ 2024ರ ಪ್ರಕಾರ ತಿಂಗಳ ಆರಂಭವು ಹಣಕಾಸಿನ ಅಂಶಕ್ಕೆ ಸಂಬಂಧಿಸಿದಂತೆ ಸರಾಸರಿಯಾಗಿರುತ್ತದೆ. ಒಂದೆಡೆ ಮಂಗಳ ಮತ್ತು ಶುಕ್ರರು 5ನೇ ಮನೆಯ 11ನೇ ಮನೆಯಲ್ಲಿ ಕುಳಿತುಕೊಳ್ಳುತ್ತಾರೆ. ಆದರೆ ಇನ್ನೊಂದು ಬದಿಯಲ್ಲಿ ಸೂರ್ಯ ಮತ್ತು ಬುಧರು 12ನೇ ಮನೆಯ ಮೇಲೆ ದೃಷ್ಟಿ ಹಾಯಿಸುತ್ತಾರೆ. ಇದು ಖರ್ಚುಗಳನ್ನು ಹೆಚ್ಚಿಸುತ್ತದೆ ಮತ್ತು ನಿಮ್ಮ ಖರ್ಚುಗಳು ಅಗಾಧವಾಗಿ ಹೆಚ್ಚಾಗುತ್ತವೆ, ಅದು ತೊಂದರೆಗೆ ಕಾರಣವಾಗಬಹುದು. ಆರೋಗ್ಯದ ದೃಷ್ಟಿಯಿಂದ ಈ ತಿಂಗಳು ಮಿಶ್ರ ಫಲಿತಾಂಶಗಳನ್ನು ತರುತ್ತದೆ. 6ನೇ ಮನೆಯಲ್ಲಿ ಸೂರ್ಯ ಮತ್ತು ಬುಧ ಉಪಸ್ಥಿತಿಯು ದೈಹಿಕ ಸಮಸ್ಯೆಗಳಿಗೆ ಜನ್ಮ ನೀಡುತ್ತದೆ, ಆದರೆ ಅವು ತಾನಾಗಿಯೇ ಹೋಗುತ್ತವೆ ಮತ್ತು ನಿಮ್ಮನ್ನು ಹೆಚ್ಚು ತೊಂದರೆಗೊಳಿಸುವುದಿಲ್ಲ. ಪರಿಹಾರಗಳು: ನೀವು ಯಾವಾಗಲೂ ಬೀದಿ ನಾಯಿಗಳಿಗೆ ಸ್ವಲ್ಪ ಆಹಾರವನ್ನು ನೀಡಬೇಕು.